Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ವಿಡಿಯೋನ ವೀಡಿಯೋಗೆ ಲೈಕ್ ಕೊಡ್ತೀನಿ ನೋಡ್ತಿದ್ರೆ ಪ್ಲೀಸ್ ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಸಂಗೀತ ಅವರು ಮನೇನ ಕ್ಲೀನ್ ಮಾಡ್ಕೋತಾ ಇರ್ತಾರೆ. ಆಗ ಅಜಿತ್ ಬಂದಿದ್ದನ್ನ ನೋಡಿಬಿಟ್ಟು ಬಾಳೆಹಣ್ಣು ತಿಂತೀಯೇನೋ ಅಂತ ಹೇಳಿ ಕೇಳಿದಾಗ, ಬೇಡಮ್ಮ, ಏನಾದರೂ ಬೇಕಿತ್ತಾ ಅಂತ ಕೇಳಿದಾಗ, ಏನಾದರೂ ಏನು ಬೇಡ ಅಮ್ಮ, ಅದು ಅದು ಭೂಮಿ ಅದು ಭೂಮಿಗೆ ಅಂತ ಹೇಳಿ ತಡವರಿಸ್ತಾ ಇರ್ತಾರೆ. ಏನಾಯಿತು ಭೂಮಿಗೆ ಅಂತ ಹೇಳಿ ಈ ಕಡೆ ಸಂಗೀತ ಅವರು ಒಂಥರ ಬೇಜಾರಲ್ಲಿ ಕೇಳ್ತಾ ಇರ್ತಾರೆ. ಅದು ಭೂಮಿಗೆ ಈಗ ಹೊಟ್ಟೆ ನೋವ್ತಾ ಇದೆ ಅಮ್ಮ ಅಂತ ಹೇಳಿ ಇಲ್ಲಿ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಹೌದೇನು, ಹಾಗಾದರೆ ಅಯ್ಯೋ ಪಾಪ, ಅಯ್ಯೋ ಪಾಪ ಕಣೋ, ಹಾಗಲಕಾಯಿ ಗೊಜ್ಜು ತಿನ್ಲಲ್ಲ ಅವಳಿಗೆ ಅದು ಹಿಡ್ಸೋಲ್ವಾ ಹಿಡ್ಸೋಲ್ವೇನೋ, ಏನು ಚೆನ್ನಾಗಿಲ್ಲ ಅನ್ಸತ್ತೆ, ಸ್ವಲ್ಪ ನೀರು ಕುಡಿಸು ಅಂತ ಹೇಳಿದಾಗ, ಅಮ್ಮ ಆ ಹೊಟ್ಟೆ ನೋವಲ್ಲಮ್ಮ ಮತ್ತೆ ಅಂತ ಕೇಳಿದಾಗ, ಅದೇ ಅದೇ ಅಮ್ಮ ಅದು ಅಜಿತ್ ನನಗೆ ಅರ್ಥ ಆಯಿತು ಬಿಡು ಅಂತ ಹೇಳಿ ಈ ಕಡೆ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ತುಂಬ ತುಂಬ ಸೀಳ್ತಾ ನಿದ್ದೆ ನಿದ್ದೆಯೇ ಬರ್ತಿಲ್ಲ ಅಂತ ಹೇಳಿ ತುಂಬ ಹಿಂಸೆ ಪಡ್ತಿದ್ಲು. ಯಾಕೋ ಏನೋ ಗೊತ್ತಿಲ್ಲ, ನೋ ನೋಡೋದಕ್ಕೂ ಆಗಲಿಲ್ಲ ಅಮ್ಮ, ಅದಕ್ಕೆ ಎದ್ದು ಬಂದುಬಿಟ್ಟೆ ನಾನು, ನಿಮ್ಮ ಹತ್ರ ಕಷಾಯ ಏನಾದರೂ ಮಾಡಿಸ್ಕೊಂಡು ಕೊಡೋಣ ಅಂತ ಹೇಳಿ ಎದ್ದು ಬಂದೆ. ಈ ಟೈಮಲ್ಲಿ ಮನೇಲಿ ಇಮ್ಮಿಡಿಯೇಟಾಗಿ ಏನಾದರೂ ಈ ಕಷಾಯ ಅಥವಾ ಏನಾದರೂ ಮನೆ ಮದ್ದಿದ್ದರೆ ಹೇಳಿ, ಏನಾದರೂ ಮಾಡಿದರೆ ಕಡಿಮೆ ಆಗುತ್ತೇನೋ ಅನ್ಸುತ್ತೆ ಅನ್ನೋ ಥರ ಏನಾದರೂ ಇದ್ದರೆ ಒಂಚೂರು ಹೇಳಮ್ಮ ಅಂತ ಹೇಳಿ ರಾಜ್ಯದವ್ರು ಕೇಳ್ ಅಜಿತ್ ಅವ್ರು ಕೇಳ್ತಾ ಇರ್ತಾರೆ. ಅಯ್ಯೋ ಯಾಕಿಲ್ವೋ, ತುಂಬ ಮನೆ ಮದ್ದುಗಳಿವೆ, ಒಂದು ಕೆಲಸ ಮಾಡು, ನಿನಗೆ ನಾನು ಸಾಸಿವೆ ಎಣ್ಣೆ ಬಿಸಿ ಮಾಡಿಕೊಡ್ತೀನಿ, ಅವಳು ಆ ಕಿಬ್ಬೊಟ್ಟೆಗೆ ಹಚ್ಬಿಡು, ಚೆನ್ನಾಗಿ ಮಸಾಜ್ ಮಾಡು, ಹತ್ತೇ ನಿಮಿಷದಲ್ಲಿ ಹೊಟ್ಟೆ ನೋವೆಲ್ಲ ಮಾಯ ಆಗಿಬಿಡುತ್ತೆ ಅಂತ ಹೇಳಿದಾಗ, ಹ್ಞೂ ನಾನಾ ಅಂತ ಕೇಳಿದಾಗ, ಹ್ಞೂ ನೀನೇ ಅಮ್ಮ, ನಾನು ಕಿಬ್ಬೊಟ್ಟೆನ ಮಸಾಜ್ ಮಾಡೋದಕ್ಕಾಗಲ್ಲಮ್ಮ, ನನ್ಗೆ ಯಾಕೋ ಯಾಕೋ ಆಗಲ್ಲ ಅಂತ ಹೇಳಿ ಸಂಗೀತ ಅವ್ರು ಕೇಳಿದಾಗ, ಅಮ್ಮ ಅದು ನನ್ನ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತಲ್ಲಮ್ಮ, ಭೂಮಿ ಈ ಟೈಮಲ್ಲಿ ತುಂಬ ಸೆನ್ಸಿಟಿವ್ ಆಗಿರ್ತಾಳೆ, ಏನಾದರೂ ನಾನು ಏನೋ ಮಾಡೋಕ್ಕೋಗಿ ಏನೋ ಆದರೆ ಏನಮ್ಮ ಮಾಡೋದು, ಹಾಗೆ ಅವಳಿಗೆ ನೋವು ಮಾಡಿಬಿಡ್ತೀನೇನೋ ಅಂತ ಹೇಳಿ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಆಯಿತು ಆಯಿತು, ನಿನ್ನ ಬಗ್ಗೆ ನನ್ಗೆ ನನಗೆ ಗೊತ್ತಲ್ವಾ, ಗಣೇಶನ್ ಮಾಡು ಅಂದರೆ ಅವ್ರ ಅಪ್ಪನ ಮಾಡಿರ್ತೀಯ ನೀನು, ಒಂದು ನಿಮಿಷ ಇಲ್ಲೇ ಇರು, ನಾನು ಅವಳಿಗೆ ಕಷಾಯ ತಗೊಬರ್ತೀನಿ ಅಂತ ಹೇಳಿ ಈ ಕಷಾಯನ ಭೂಮಿಗೆ ಕುಡಿಸಿ ಸ್ವಲ್ಪ ಹೊತ್ತಲ್ಲಿ ಹೊಟ್ಟೆ ನೋವು ಕಮ್ಮಿ ಆಗುತ್ತೆ ಅಂತ ಹೇಳಿ ಹೇಳಿದಾಗ, ಆಯಿತಾ, thank thanks ಅಮ್ಮ, thanks ಅಂತ ಹೇಳಿ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಒಂದು ನಿಮಿಷ ಇರು ಅಂತ ಹೇಳಿ ಈ ಕಡೆ ಸಂಗೀತ ಅವರು ಅಡುಗೆ ಮನೆಗೆ ಹೋಗಿ ಭೂಮಿಗೆ ಭೂಮಿನ ಮದುವೆ ಮಾಡಿಕೊಂಡು ಈ ಮನೆಗೆ ಕರ್ಕೊಂಡು ಬಂದಾಗಿಂದ ಇವತ್ತೇ ನೋಡು ಅವಳಿಗೆ ಕಷ್ಟ, ಅವಳ ಕಷ್ಟನ ನೀನು ಅರ್ಥ ಮಾಡ್ಕೊಂಡು ಮಾಡ್ಕೊಳ್ಳೋಕ್ಕೆ ಆಗದೆ ನೀನು ಬಂದಿರೋದು ಅಂತ ಹೇಳಿ ಇಲ್ಲಿ ಸಂಗೀತ ಅವರು ಹೇಳ್ತಾ ಇರ್ತಾರೆ.
ಪಾಪ ಭೂಮಿ ಇಷ್ಟು ತಿಂಗಳು ಭೂಮಿ ನೆಲದ ಮೇಲೆ ಮಲಗ್ತಿದ್ಲು. ಆಗ ನನಗೆ ಅವಳು ಆ ಮೂರು ದಿನದ ಕಷ್ಟ ಗೊತ್ತೇ ಆಗ್ತಿರ್ಲಿಲ್ಲ. ಈ ಅಜಿತ್ ಏನು ಯೋಚನೆ ಮಾಡ್ತಿದ್ದೆ ಅಂತ ಹೇಳಿ ಈ ಕಡೆ ಸಂಗೀತ ಅವರು ಕೇಳ್ತಾ ಇರ್ತಾರೆ. ಆಗ ಅಜಿತ್ ಅವರು ಏನೂ ಇಲ್ಲಮ್ಮ, ನೋಡು ಅವಳಿಗೆ ಹೊಟ್ಟೆ ನೋವು ಏನಾದರೂ ಜಾಸ್ತಿ ಇದ್ದರೆ ಡಾಕ್ಟರ್ನ ಕರೆಸ್ಬಿಡೋಣ ಕಣೋ ಅಂತ ಹೇಳಿ ಹೇಳಿದಾಗ, ಹಾಂ ಅಮ್ಮ ಆಯಿತು, ನಾನೇ ಫೋನ್ ಮಾಡ್ತೀನಿ, ಒಂದ್ಸಲ ಭೂಮಿನೇ ಕ ಕೇಳ್ತೀನಿ, ಅವಳು ತುಂಬ ತಡೆಯೋಕ್ಕೆ ಆಗಲ್ಲ ಅಂತ ಅಂದರೆ ನಾನೇ ಡಾಕ್ಟರ್ಗೆ ಕಾಲ್ ಮಾಡಿ ಮನೆಗೆ ಕರೆಸ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಈಗ ಹೋಗು, ಈ ಕ ಈ ಕಷಾಯನ ಅವಳಿಗೆ ಕುಡಿಸು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೆಣ್ಮಕ್ಳು ಈ ಮೂರು ದಿನದ ಕಷ್ಟನ ಅರ್ಥ ಮಾಡಿಕೊಂಡು ನನ್ನ ಮಗನ ಥರ ಸ್ಪರ್ ಸ್ಪಂದಿಸಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ ಅಂತ ಹೇಳಿ ಸಂಗೀತ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಎಷ್ಟೇ ಆಗಲಿ ಅವನು ಅವನು ನನ್ನ ಮಗ ಅಲ್ವಾ, ಅದಕ್ಕೋಸ್ಕರ ಈ ರೀತಿ ಹೆಣ್ಮಕ್ಳನ್ನು ಅರ್ಥ ಮಾಡ್ಕೋತಾನೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ನನ್ನ ಮಗ ಜಾಣ ಅಂತ ಹೇಳಿ ಸಂಗೀತ ಅವರು ಅಜಿತ್ನ ಹೊಗಳ್ತಾ ಇರ್ತಾರೆ. ಹಾಗೆ ಈ ಕಡೆ ಅಜಿತ್ ಅವರು ರೂಮ್ಗೆ ಕಷಾಯನ ತಗೊಂಡು ಹೋಗ್ತಾರೆ. ತಗೊಂಡು ಹೋಗಿ ಆ ಕಡೆ ಭೂಮಿಯವರು ಮಲಗಿರ್ತಾರೆ. ಭೂಮಿನ ಎದ್ದೇಳಿಸಿ ನನ್ನ ಮಗ ಜಾಣ ಅಂತ ಹೇಳಿ ಸಂಗೀತ ಅವರು ಇನ್ನು ಹೆಮ್ಮೆ ಪಡ್ತಾ ಇರ್ತಾರೆ. ಅಯ್ಯೋ ಸಾರಿ, ಆ್ಯಕ್ಚುಲಿ ಏನು ಏನು ಕೊಡಿ ಹೊಟ್ಟೆ ನೋವು, ಇದು ಜಿ ಇದು ಕಷಾಯ ಕುಡಿ, ಹೊಟ್ಟೆ ನೋವು ಕಡಿಮೆ ಆಗುತ್ತೆ, ಹೊಟ್ಟೆ ಹಿಡ್ಕೊಂಡು ಓಡಾಡ್ತಿದ್ದೆ, ಅದಕ್ಕೆ ನಾನು ಅಮ್ಮನ ಹತ್ರ ಹೋಗಿ ಈ ಜೀರಿಗೆ ಕಷಾಯನ ಮಾಡಿಸ್ಕೊಂಡು ಬಂದೆ, ನನಗೆ ಗೊತ್ತಾಯಿತು ಹೊಟ್ಟೆ ನೋವು ಹೇಗಿದೆ ಅಂತ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಇವಾಗ ಇದು ಕುಡಿದು ಆರಾಮ್ ಅನ್ಸ್ ಅನ್ನಿಸ್ತಿಲ್ವಾ, ಮತ್ತು ಮಧ್ಯರಾತ್ರಿ ಹೊಟ್ಟೆ ನೋವು ಬರ್ಬೋದು, ಆವಾಗ ಇದನ್ನು ಕುಡಿತೀನಿ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಅದಕ್ಕೆ ಪಕ್ಕದಲ್ಲೇ ಇಟ್ಕೋತೀನಿ ಅಂತ ಹೇಳಿ ಅದನ್ನು ಪಕ್ಕದಲ್ಲೇ ಇಟ್ಕೋತಾರೆ. ಆ ಈ ಟೈಮಲ್ಲಿ ಹೆಣ್ಮಕ್ಳಿಗೆ ಎಷ್ಟೆಲ್ಲ ಕಷ್ಟ ಇರುತ್ತೆ, ಈ ನೋವನ್ನ ಗಂಡು ಮಕ್ಕಳು ಕೂಡ ಹಂಚ್ಕೊಳ್ಳೋ ಥರ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಹಾಂ ಅನಿಸುತ್ತೆ, ಚೆನ್ನಾಗಿರ್ತಿತ್ತು ಅನಿಸುತ್ತೆ ಅಂತ ಹೇಳಿ ಭೂಮಿ ಆಗ ಅದು ನಾ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಅಯ್ಯೋ ಅದರಲ್ಲೇನಿದೆ, ಅಲ್ಲ ನೀವಿನ್ನೂ ಯಾಕೆ ಮಲ್ಕೊಂಡಿಲ್ಲ, ನೀವು ಯಾಕೆ ಮಲ್ಕೊಳ್ದೆ ಈ ರೀತಿ ಓಡಾಡ್ತಿದ್ದೀರಾ, ನಾನು ಹೇಗೆ ಮಲಗ್ತೀನಿ ನಿನಗೆ ಈ ಥರ ಹುಷಾರಿಲ್ಲದೆ ಇದ್ದಾಗ, ಅಲ್ಲ ನೀವು ಇದೆಲ್ಲ ಮಾಡಬಾರ್ದು, ಹೇ ಗಂಡ ಹೆಂಡ್ತಿ ಮದುವೆ ಆದಮೇಲೆ ಅದೆಲ್ಲ ಫಾರ್ಮಾಲಿಟೀಸ್ ಇದ್ದೇ ಇರುತ್ತೆ ಅಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದರೆ ನಾವಿಬ್ಬರು ನಿಜವಾದ ಗಂಡ ಹೆಂಡ್ತಿ ಅಲ್ವಲ್ಲ, ಒಂದು ವರ್ಷದ ಒಪ್ಪಂದದ ಸಂಬಂಧ ಅಲ್ವಾ ನಮ್ಮದು ಅಂತ ಹೇಳಿ ಭೂಮಿ ಒತ್ತಿ ಒತ್ತಿ ಹೇಳ್ತಾ ಇರ್ತಾಳೆ. ಇಷ್ಟು ಮಟ್ಟಿಗೆ ಕ ನನ್ನ ಕಾಳಜಿ ತೋರಿಸ್ತಿದ್ದೀರಲ್ಲ, ನನಗೆ ಇಷ್ಟು ಅಷ್ಟೇ ಸಾಕು ಅಂತ ಹೇಳಿ ಭೂಮಿ ಹೇಳ್ತಾ ಇರ್ತಾಳೆ. ನೋಡಿ ನೀವು ಹಾಲು ಕಾಲೆಲ್ಲ ಒತ್ತಿದ್ರೆ ನನಗೆ ತುಂಬ ಮುಜುಗರ ಆಗುತ್ತೆ, ಅದಕ್ಕೆ ಏನು ಮಾಡಬೇಡಿ ಪ್ಲೀಸ್, ಹೋಗಿ ಮಲಗಿ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಡಾಕ್ಟರ್ನ ಕರೆಸ್ಲಾ ಅಂತ ಹೇಳಿ ಅಜಿತ್ ಅವ್ರು ಕೇಳ್ತಾ ಇದ್ದರೆ, ಹೆಣ್ಮಕ್ಳಿಗೆ ಹೆರಿಗೆ ನೋವನ್ನೇ ಸಹಿಸ್ಕೊಳ್ಳುವಂಥ ಶಕ್ತಿ ಶಕ್ತಿ ಕೊಟ್ಟಿದ್ದಾನೆ ದೇವರು, ಅದರಲ್ಲಿ ಇನ್ನೇನು ನೋವು ಇದೆಲ್ಲ ನಾನು ಸಹಿಸ್ಕೋತೀನಿ ಸಾಹೇಬ್ರೆ, ನನಗೆ ಅಭ್ಯಾಸ ಇದೆ ಅಂತ ಹೇಳಿ ಈ ಕಡೆ ಭೂಮಿ ಹೇಳಿ ಮಲ್ಕೋತಾರೆ. ಇಬ್ಬರು ಕೂಡ ಮಲ್ಕೊಂಡಿರ್ತಾರೆ. ಆಮೇಲೆ ಇಲ್ಲಿ ಬೆಳಗಿನ ಜಾವ ಹಾಲಲ್ಲಿ, ಅಲ್ಲ ಕಣೆ ರಾತ್ರಿ ಹತ್ತು ಹನ್ನೆರಡು ಗಂಟೆ ತನಕ ನೀನು ಅಜಿತ್ ಏನು ಮಾತಾಡ್ತಾ ಇದ್ರಿ ಅಂತ ಹೇಳಿ ಈ ಕಡೆ ಅಜ್ಜಿಯವ್ರು ಕೇಳ್ತಾ ಇರ್ತಾರೆ. ಆಗ ಆ ಹುಡುಗಿ ಮತ್ತೇನು ಬೇಜಾರು ಮಾಡ್ಕೊಂಡಿದ್ದಾಳಾ ಅಂತ ಹೇಳಿ ಅಜ್ಜಿಯವ್ರು ಕೇಳ್ತಾ ಇದ್ರೆ, ಇಲ್ಲಮ್ಮ ಅದೆಲ್ಲ ಏನೂ ಇಲ್ಲ, ಮತ್ತು ಏನು ಪ್ರಾಬ್ಲಮ್, ಹೆಣ್ಮಕ್ಳು ಪ್ರಾಬ್ಲಮ್ ಅಮ್ಮ ಅದು ಅಂತ ಹೇಳಿ ಈ ಕಡೆ ಸಂಗೀತ ಅವರು ಅಜ್ಜಿಗೆ ಅರ್ಥನ ಮಾಡಿಸ್ತಾ ಇರ್ತಾರೆ. ಅಮ್ಮ ಅವಳಿಗೆ ತುಂಬ ಹೊಟ್ಟೆ ನೋವಿತ್ತಂತೆ, ಅದಕ್ಕೆ ಅಜಿತ್ ನನ್ನ ಹತ್ರ ಬಂದು ಜೀರಿಗೆ ಕಷಾಯ ಮಾಡ್ಕೊ ಮಾಡಿಸ್ಕೊಂಡು ಹೋದ, ಸೂಪರ್. ಅಲ್ಲಿಗೆ ಆ ಟೀ ಅಂಗಡಿ ನನ್ನ ಅಜಿತಿಂದ ಮೂರು ದಿನ ದೂರ ಇರ್ತಾರೆ ದೂರ ಇರ್ತಾಳೆ ಅಂತ ಹೇಳ್ಬಿಟ್ಟು ಈ ಕಡೆ ಅಂಜನಾ ಅವರು ಮೈಂಡ್ ವಾಯ್ಸ್ ಆಗಿರುತ್ತೆ. ನಿನ್ನ ಮಗನೂ ಅವ್ರ ತಾತನ ಹಾಗೇನೆ ಅವರು ಕೂಡ ಇದೇ ರೀತಿಯೇ ಮಾಡ್ತಾಯಿದ್ರು. ಅವರು ಆ ದಿನಗಳಲ್ಲಿ ನನಗೇನಾದರೂ ತುಂಬ ಕೇರ್ ತಗೋತಾಯಿದ್ರು. ಆ ಟೈಮಲ್ಲಿ ಮಾತ್ರ ತುಂಬಾ ಹತ್ರ ಇದ್ದು ಎಲ್ಲನೂ ಅವರೇ ನೋಡ್ಕೋತಾಯಿದ್ರು. ನನಗೆ ನಿದ್ದೆ ನಿದ್ದೆ ಬಂದಿಲ್ಲ ಅಂತಂದರೆ ಅವರು ಕೂಡ ನಿದ್ದೆ ಮಾಡ್ತಿರ್ಲಿಲ್ಲ ಅಂತ ಹೇಳಿ ಇಲ್ಲಿ ಅಜ್ಜಿಯವರು ಅವರ ಗಂಡನ ಬಗ್ಗೆ ವಿ ಹೇಳ್ತಾ ವಿವರವಾಗಿ ಹೇಳ್ತಾ ಇರ್ತಾರೆ. ಅಮ್ಮ ನಾನು ನನ್ನ ಮಗನ ಬಗ್ಗೆ ಏನೋ ಅಂದ್ಕೊಂಡಿದ್ದೆ, ಆದರೆ ಈ ಅವನು ಸಾಹಿತ್ಯನ ತುಂಬ ಇಷ್ಟಪಡ್ತಿದ್ದ, ಆದರೆ ಈಗ ಭೂಮಿನೂ ಕೂಡ ಅಷ್ಟೇ ಇಷ್ಟಪಡ್ತಿದ್ದಾನೆ. ಒಂದು ಹುಡುಗಿನ ಪ್ರೀತಿಸಿ ಈಗ ಇನ್ನೊಂದು ಮದುವೆ ಆಗಿ ಅವಳನ್ನು ಮದುವೆ ಮಾಡಿಕೊಂಡು ಇಷ್ಟು ಚೆನ್ನಾಗಿ ನೋಡ್ಕೋತಾನೆ ಅಂತಂದರೆ ನನ್ನ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ಅಮ್ಮ. ನೆನಪಲ್ಲೇ ಜೀವನ ಪೂರ್ತಿ ಮದುವೆ ಮಾಡ್ಕೊಳ್ದೆ ಕಳೀತಾನೇನೋ ಅಂತ ಅಂದ್ಕೊಂಡಿದ್ದೆ, ಹಾಗೆ ಇದ್ಬಿಡ್ತಾನೇನೋ ಅಂದ್ಕೊಂಡಿದ್ದೆ. ಆದರೆ ಈಗ ಅವನು ಬದಲಾಗಿದ್ದಾನೆ. ನಮ್ಮ ಭೂಮಿ ನನ್ನ ಮಗನ ಜೀವನನೇ ಬದಲಾಯಿಸ್ಬಿಟ್ಲು ಅಂತ ಹೇಳಿ ಇಲ್ಲಿ ಸಂಗೀತ ಅವರು ಹೇಳ್ತಾ ಇರ್ತಾರೆ. ಅಮ್ಮ ನನ್ನ ಮಗ ಭೂಮಿನ ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದಾನೆ ಅಂತಂದರೆ ನೋಡ್ಕೋತಿದ್ದಾನೆ ಗೊತ್ತಾ, ಎಲ್ಲ ಹೆಣ್ಮಕ್ಳಿಗೂ ಇಂಥ ಗಂಡನೇ ಸಿಗಬೇಕು ಅಂತ ಹೇಳಿ ಅಮ್ಮ ಇಷ್ಟು ದಿನ ನಾನು ಭೂಮಿಗೆ ಭೂಮಿನ ಮದುವೆ ಮಾಡ್ಕೊಳ್ಳೋದಕ್ಕೂ ನನ್ನ ಮಗ ಪುಣ್ಯ ಮಾಡಿದ್ದಾನೆ ಅಂತಿದ್ದೆ. ಆದರೆ ಈಗ ನಾನು ಹೇಳ್ತಾ ಇದ್ದೀನಿ ನನ್ನ ಮಗನಂಥ ಗಂಡನ ಪಡೆಯೋಕ್ಕೆ ಭೂಮಿನೂ ಕೂಡ ಅಷ್ಟೇ ಪುಣ್ಯ ಮಾಡಿದ್ದಾಳಮ್ಮ ಅಂತ ಹೇಳಿ ಈ ಕಡೆ ಸಂಗೀತ ಅವರು ಹೇಳ್ತಾ ಇರ್ತಾರೆ. ಇಂಥ ದಿನಗಳಲ್ಲಿ ಭೂಮಿಗೆ ಅದು ಏನೇನು ಸೇವೆ ಮಾಡು ಮಾಡ್ತಾನೋ ಏನೋ ಗೊತ್ತಿಲ್ಲ ಏನೋ ಅಂತ ಹೇಳಿ ಅಂಜು ಅವರು ಆ ಇದನ್ನೆಲ್ಲನೂ ಕೂಡ ಇಮ್ಯಾಜಿನೇಷನ್ ಮಾಡಿಕೊಂಡು, ಯಾಕಮ್ಮ ಅಂಜು ಕಿರ್ಚ್ತಾಳೆ, ಆಗ ಏನಾಯ್ತಮ್ಮ ಅಂಜು ಏನಾಯ್ತಮ್ಮ ಅಂತ ಹೇಳಿ ಯಾಕೆ ಕಿರ್ಚ್ಕೊಂಡೆ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಎಲ್ಲರೂ ಕೂಡ ಬೆಚ್ಚ ಬಿದ್ದಿರ್ತಾರೆ. ಅಂದರೆ ನಾನು ಇದುವರೆಗೂ ಕಂಡಿದ್ದ ಇಮ್ಯಾಜಿನೇಷನ್ನೇ ಬೇರೆ, ಆದರೆ ಇಲ್ಲಿ ಇಮ್ಯಾಜಿನೇಷನ್ನೇ ಬೇರೆ, ಇದೇನಿದು ಈ ರೀತಿ ಆಯ್ತಲ್ಲ ಅಂತ ಹೇಳಿ ಅಂಜನಾ ಅವರು ಅನ್ಕೋತಾ ಇರ್ತಾರೆ. ಅದು ಇಷ್ಟು ಗಾಬರಿ ಆಗುವಂಥದ್ದು ಏನಾಯಿತು ಅಂಜು ಅಂತ ಹೇಳಿ ಎಲ್ಲರೂ ಕೂಡ ಹೋಗಿ ಕೇಳ್ತಾ ಇರ್ತಾರೆ. ಅಜ್ಜಿ ಅದು ನಿಮಗೆ ಹೇಳುವಂಥದ್ದಲ್ಲ ಬಿಡಿ ಅಂತ ಹೇಳಿ ಅಂಜನಾ ಅವರು ಕೋಪದಲ್ಲಿ ಹೇಳ್ತಾ ಇರ್ತಾರೆ. ಅಂಜು ನಾ ಏನು ಹೇ ಏನು ಹೇಳಿ ಹೇಳೋದಕ್ಕೆ ಹೋಗ್ತಿದ್ದೆ ನೀನು, ಹೇ ಈಗಿನ ಕಾಲದ ಹೆಣ್ಮಕ್ಳು ಅರ್ಥ ಮಾಡ್ಕೊಳ್ದೆ ಕಷ್ಟ ಅಲ್ವಾ ಸಂಗೀತ ಅಂತ ಹೇಳಿ ದೇವ್ಯಾನಿಯವರು ಸಂಗೀತ ಅವ್ರನ್ನ ಕೇಳ್ತಾ ಇರ್ತಾರೆ. ಆಗ ನೋಡಿದ್ದೀನಿ ಸಂಗೀತ, ನನಗೊಂದು ಕಪ್ ಕಾಫಿ ಮಾಡಿಕೊಡಮ್ಮ ಅಂತ ಹೇಳಿ ಈ ಕಡೆ ಅಜ್ಜಿಯವ್ರು ಕೇಳ್ತಾ ಇರ್ತಾರೆ.
ಚಿತ್ತು ಭೂಮಿನ ಅಜಿತ್ ಭೂಮಿನ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾನೆ ಅಂತ ಹೇಳಿದ್ರೆ ಅದು ಅದನ್ನೇನಾದರೂ ಅಂಜು ಇಮ್ಯಾಜಿನೇಷನ್ ಮಾಡ್ಕೊಂಡ್ಲೇನೋ ಅಮ್ಮ, ಅಪ್ಪ ದೇವರೇ, ನನ್ನ ಮಗ ಸೊಸೆ ಇನ್ ಅನ್ಯೋನ್ಯತೆಗೆ ಯಾರೂ ಕೆಟ್ಟ ದೃಷ್ಟಿನೂ ಬೀಳಬಾರ್ದು ಅಂತ ಹೇಳಿ ಈ ಕಡೆ ಸಂಗೀತ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಆಗದೆ ಇರಲಪ್ಪ, ದೃಷ್ಟಿ ಆಗದೆ ಇರಲಿ, ಆದಷ್ಟು ಬೇಗ ಈ ಅಂಜುಗೆ ಒಂದು ಹುಡು ಚೆನ್ನಾಗಿರೋ ಹುಡುಗನ್ನ ನೋಡಿ ಮದುವೆ ಮಾಡಿ ಮನೆಯಿಂದ ಕಳಿಸ್ಬಿಡ್ಬೇಕು ಅಂತೇಳಿ ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಇವನೇನೋ ಚಿಕ್ಕವನು, ನಿನ್ ನಿನಗೇನಾದರೂ ಗೊತ್ತಾಗಲ್ವೇನೋ, ಏನು ಅಚ್ಚಿ ಎಲ್ಲಿಗೆ ಹೋಗ್ತಾ ಇದ್ದೀರೋ ನಿಮ್ಮ ಅಪ್ಪನ ಕರ್ಕೊಂಡು ವರ್ಕೌಟ್ ಮಾಡೋಕ್ಕೆ ಅಂತ ಹೇಳಿ ನಚಿಕೇತ್ ಅವ್ರು ಹೇಳ್ತಾ ಇರ್ತಾರೆ. ದಿನ ಇಡೀ ಆಗೋದಿ ಆಗೋಗಿದೆ ಅಕ್ಕ, ಜಾಗಿಂಗ್ ಮಾತ್ರ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ ಭಾವ. ನಚ್ಚಿ ನಿಮ್ಮ ಅಪ್ಪನ ಕರ್ಕೊಂಡೋಗೋ, ಈ ವಯಸ್ಸಲ್ಲಿ ಇಷ್ಟೊಂದು ಸೋಮಾರಿತನ ಇರೋರು ಇರೋದು ಹೇಗೆ ಭಾವ, ಅದೇನಂತ ವಿಚಾರ್ಸೋಕ್ಕೆ ರೀ, ಯಾಕ್ರಿ ಯಾಕ್ರಿ ಹೀಗೆಲ್ಲ ಮಾತಾಡ್ತಿದ್ದೀರಾ ಅಂತ ಹೇಳಿ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಗೊತ್ತಲ್ವಾ, ನೀನಾದರೂ ಹೇಳು ಇವರಿಗೆ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಚೆನ್ನಾಗಿ ಹೇಳಿದ್ರೆ ಹೇಳಬೇಕಾಗಿರೋರೇ ಹೇಳಬೇಕು, ನಿಮಗೆ ಎದ್ರೆ ಕೂರಕ್ಕಾಗಲ್ಲ, ಕೂತ್ರೆ ಹೇಳೋಕ್ಕಾಗಲ್ಲ, ಈ ರೀತಿ ಇರಬೇಕಾದ್ರೆ ಅಲ್ಲಿ ನೋಡ್ರಿ ನಿಮ್ಮ ಹೊಟ್ಟೆನ ನೋಡಿ ಶ್ರವಣ ನಚ್ಚಿ ನಿಮ್ಮ ಅಪ್ಪನಿಗೆ ಬರಲ್ಲ ಅಂದರೂ ಬಿಡಬೇಡಿ, ಕೈ ಹಿಡ್ಕೊಂಡು ಕರ್ಕೊಂಡೋಗಿ ಕೈಕಾಲು ಕಟ್ಟಿ ಎಕ್ಸಸೈಸ್ ಮಾಡಿಸ್ರಿ ಅಂತ ಹೇಳಿ ಸಂಗೀತ ಅವರು ಹೇಳ್ತಾ ಇರ್ತಾರೆ. ನಾಟಿ ಆಗೋ ಬದಲು ಲೇಸಿ ಆಗಿಬಿಟ್ಟಿದ್ದೀರಲ್ಲ ಡ್ಯಾಡಿ ಅಂತ ಹೇಳಿ ಪಾಪ್ಸಿ ಅಂತ ಹೇಳಿ ಇಲ್ಲಿ ನಚ್ಚಿಯವರು ಹೇಳ್ತಾ ಇರ್ತಾರೆ. ಬನ್ನಿ ಬನ್ನಿ ಇಲ್ಲಿ ಬನ್ನಿ ಬಾ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ನಿಮಗೆ ಆಯಾಸ ಆಗ ಆಗದೆ ಇರೋ ಥರ ಎಕ್ಸಸೈಸ್ನ ನಾನು ಹೇಳ್ಕೊಡ್ತೀನಿ ಬನ್ನಿ ಅಷ್ಟೇ, ಓಕೆನಾ? ನಿಮಗೆ ನಾ ನಿಮ್ಮ ಅಪ್ಪನ ಆರೋಗ್ಯದ ಬಗ್ಗೆ ಕಾಳಜಿ ಇದೆ ತಾನೇ, ನಿಮ್ಮ ಅಮ್ಮನ ಆರೋಗ್ಯದ ಕಾಳಜಿನೂ ಇಲ್ಲ ಇಲ್ವಾ ನಿಮಗೆ? ನೋಡು ಅವಳು ಸ್ವಲ್ಪ ಯಾವ ರೀತಿ ದಪ್ಪ ಆಗಿದ್ದಾಳೆ ಅಂತ ಹೇಳ್ತಾ ಇರಬೇಕಾದ್ರೆ, ಏನೂ ಬೇಕಾಗಿಲ್ಲ ನನಗೆ, ಅಡುಗೆ ಮನೇಲಿ ಸಾವಿರ ಸಾವಿರ ಕೆಲಸ ಇದೆ, ಕೆಲಸ ಇರುತ್ತೆ, ನನಗೆ ಅದೇ ಎಕ್ಸಸೈಸ್ ಆಗುತ್ತೆ, ನಾನು ಬರಲ್ಲಪ್ಪ, ಅಯ್ಯೋ ಈ ಕಡೆ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳಿಬಿಟ್ಟು ಸಂಗೀತ ಅವರು ಅಲ್ಲಿಂದ ಜೂಟಾಗ್ಬಿಡ್ತಾರೆ. ಗೀಸರ್ ಆನ್ ಆನ್ ಇದೆ, ಪ್ರ ಈಗ ಹೋಗಿ ಸ್ನಾನ ಮಾಡ್ಕೊ ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಹಬ್ಬ ಸದ್ಯ ನಾನೇನೋ ಮನೆ ದೇವರು ಮೂವಿ ರೇಂಜ್ಲಿ ರವಿಚಂದ್ರನ್ ಸರ್ ಮತ್ತು ಸುಧಾರಾಣಿ ಮ್ಯಾಮ್ ಥರ ಹಾರ್ಟ್ ರೊಮ್ಯಾನ್ಸ್ ರೊಮ್ಯಾಂಟಿಕ್ ಸೀನ್ ನಡೀತಾ ಇರುತ್ತೆ ಅಂತ ಅಂದ್ಕೊಂಡೆ, ಆದರೆ ಏನೂ ಇಲ್ಲಪ್ಪ, ಟೀ ಅಂಗಡಿ ನೋಡು ಮುಖ ಹೆಂಗೆ ಸಪ್ಪಗಿಟ್ಕೊಂಡಿದ್ದಾಳೆ, ಸ್ನಾನಕ್ಕೆ ಹೋಗ್ತಿದ್ದಾಳೆ ಅಂತ ಹೇಳಿ ಈ ಕಡೆ ಅಂಜನಾ ಅವರು ಸಮಾಧಾನನ ಮಾಡ್ಕೋತಾ ಇರ್ತಾರೆ. ಅಲ್ಲ, ಈ ಅಜ್ಜಿ ಅಜಿತ್ದು ಯಾವಾಗಲೂ ಅವಳನ್ನ ಚಿನ್ನ ರನ್ನ ಮುನ್ನ ಅಂದ್ಕೊಂಡು ಅವಳ ಅಂಟ್ಕೊಂಡಿರ್ತಿದ್ದ ಅಂಟ್ಕೊಂಡೇ ಇರ್ತಿದ್ದ, ಈಗೇನು ರೂಮ್ ಒಳಗಡೆ ಅವಳಿಗೆ ಅಂಟ್ಕೊಂಡೇ ಇಲ್ಲ ಅಂತ ಹೇಳಿ ಯೋಚನೆ ಮಾಡ್ತಿರ್ತಾರೆ. ನಾನು ಒಬ್ಬಳೇ ಹೋಗ್ತಿದ್ದೀಯಾ, ನಾನು ಜೊತೆಗೆ ಬರ್ತೀನಿ ಅಂತ ಹೇಳಿ ಅಜಿತ್ ಅವರು ಅವರು ನಿಂತಿರೋದನ್ನು ನೋಡಿಬಿಟ್ಟು ಈ ಕಡೆ ನಾಟಕನ ಶುರು ಮಾಡಿರ್ತಾರೆ. ಚೆನ್ನಾಗಿರುತ್ತೆ ಹೇಳು, ನೀನು ನಿನಗೆ ಸುಸ್ತಾಗಿದೆ, ಈ ಮೂರು ದಿನ ನಾನೇ ನಿನಗೆ ಊಟದಿಂದ ಹಿಡಿದು ಸ್ನಾನದವರೆಗೂ ಕೂಡ ಎಲ್ಲ ನಾನೇ ಮಾಡಿಸ್ತೀನಿ ಅಂತ ಹೇಳಿ ಊಟ ಕೂಡ ನಾನೇ ತಿನ್ನಿಸ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ ಅಜಿತ್ ಅವರು. ಇಲ್ಲ ಸಾಹೇಬ್ರೆ, ಮರ್ತೋಗಿದ್ದೆ ನಾನು, ನಾನು ಅದೇ ನೆನೆಸ್ಕೊಂಡೆ ಈಗ ಅಂತ ಹೇಳಿ ಈ ಕಡೆ ಭೂಮಿಯವರು ನೆನೆಸ್ಕೊಳ್ಳೋ ಥರ ನಾಟಕನ ಮಾಡ್ತಾ ಇರ್ತಾರೆ. ನನ್ನ ಮಳ್ಳಿ, ನನ್ನ ಹೃದಯ ಕದ್ದಿರೋ ಕಳ್ಳಿ, ನಿನಗೆ ನಾನು ನಿನ್ನ ನಿನಗೆ ಸ್ನಾನ ಮಾಡಿಸ್ತೀನಿ, ಬಿಸಿ ಬಿಸಿ ನೀರು ಹಾಕ್ಕೊಂಡು ಸ್ನಾನ ಮಾಡು ಅಂದರು ನಿನಗೆ ಬಂದಿರೋ ಮೈಕೈ ನೋವೆಲ್ಲ ಓಡ್ಬಿಡುತ್ತೆ ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಅಜಿತ್ ಮತ್ತು ಭೂಮಿ ಸಂಬಂಧ ನಿಜನಾ ಅಂತ ಹೇಳಿ ನನಗೆ ತುಂಬಾ ಅನ್ಮ ಇದು ಅರ್ಥನೇ ಆಗ್ತಿಲ್ಲ, ಅನುಮಾನ ಬರ್ತಿದೆ. ನಿಜವಾಗ್ಲೂ ಅವರಿಬ್ಬರು ಕ್ಲೋಸ್ ಆಗಿದ್ದಾರಾ ಅಥವಾ ನಾವೆಲ್ಲರೂ ನೋಡ್ತಿದ್ದೀವಿ ನಮ್ಮೆಲ್ರಿಗೂ ಉರಿಸ್ಬೇಕು ಅಂತಲೇ ಈ ಥರ ಕ್ಲೋಸ್ ಆಗಿರೋ ಥರ ನಾಟಕ ಆಡ್ತಿದ್ದಾರಾ ಅನ್ನೋದೇ ಗೊತ್ತಾಗ್ತಿಲ್ಲ ಅಂತ ಹೇಳಿ ಅಪೇಕ್ಷಾ, ಅಂಜು ಮತ್ತು ಅಶ್ವಿನಿ, ದೇವ್ಯಾನಿ ಎಲ್ಲರೂ ಕೂಡ ನೋಡ್ತಾ ಮಾತಾಡ್ಕೋತಾ ಇರ್ತಾರೆ. ತಗೋ ಈ ಹೂನ ಮುಡ್ಕೋ ಅಂತ ಹೇಳಿ ಈ ಕಡೆ ಅಜಿತ್ ಅವರು ಮಲ್ಲಿಗೆ ಹೂವನ್ನ ತಂದು ಈ ಕಡೆ ಭೂಮಿಯವರ ತಲೆಗೆ ಮುಡಿಸ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೈಪ್ ಬಟನ್ನ ಕ್ಲಿಕ್ ಮಾಡೋದಂತೂ ಮರಿಬೇಡಿ.